ಚಿಕ್ಕೋಡಿ ಸದಲಗಾ ಮತಕ್ಷೇತ್ರದಲ್ಲಿ ಕೈಗೊಂಡ ಅಭಿವೃದ್ಧಿ ಕಾಮಗಾರಿಗಳು ಕಳಪೆ ಮಟ್ಟದಿಂದ ಕೂಡಿದ್ದು ಸಾರ್ವಜನಿಕರ ಹಣ ಪೋಲಾಗಿದೆ. ಸಂಬಂಧಿಸಿದ ಜನಪ್ರತಿನಿಧಿಗೆ ಬರುವ ಚುನಾವಣೆಯಲ್ಲಿ ಮತದಾರರು ತಕ್ಕ ಪಾಠ ಕಲಿಸಲಿದ್ದಾರೆ ಎಂದು ವಿಧಾನ ಪರಿಷತ್ ವಿರೋಧ ಪಕ್ಷದ ಮುಖ್ಯ ಸಚೇತಕ ಮಹಾಂತೇಶ್ ಕವಟಗಿಮಠ ಗಂಭೀರ ಆರೋಪ ಮಾಡಿದ್ದಾರೆ. ಚಿಕ್ಕೋಡಿ ಸದಲಗಾ ಮತಕ್ಷೇತ್ರದಲ್ಲಿ ಕೈಗೊಂಡ ಅಭಿವೃದ್ಧಿ ಕಾಮಗಾರಿಗಳು ಕಳಪೆ ಮಟ್ಟದಿಂದ ಕೂಡಿದ್ದು ಸಾರ್ವಜನಿಕರ ಹಣ ಪೋಲಾಗಿದೆ. ಸಂಬಂಧಿಸಿದ ಜನಪ್ರತಿನಿಧಿಗೆ ಬರುವ ಚುನಾವಣೆಯಲ್ಲಿ ಮತದಾರರು ತಕ್ಕ ಪಾಠ ಕಲಿಸಲಿದ್ದಾರೆ ಎಂದು ವಿಧಾನ ಪರಿಷತ್ ವಿರೋಧ ಪಕ್ಷದ ಮುಖ್ಯ ಸಚೇತಕ ಮಹಾಂತೇಶ್ ಕವಟಗಿಮಠ ಗಂಭೀರ ಆರೋಪ ಮಾಡಿದರು. ರವಿವಾರ ನಗರದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಈ ವಿಷಯ ತಿಳಿಸಿದ ಅವರು, ಸಂಸದ ಪ್ರಕಾಶ್ ಹುಕ್ಕೇರಿಯವರು ಚಿಕ್ಕೋಡಿ ತಾಲೂಕಿನ ಶಿರಗಾಂವ್, ನಾಯಿಂಗ್ಲಸ್, ಕಾಡಾಪುರ್, ಮಲಿಕ್ವಾಡ್ ಗ್ರಾಮಗಳಲ್ಲಿ ಕೆರೆ ತುಂಬಿಸಲು ಕೋಟ್ಯಾಂತರ ರೂಪಾಯಿ ಅನುದಾನ ಖರ್ಚು ಮಾಡಿದ್ದಾರೆ. ಆದರೆ ಕೆರೆಯಲ್ಲಿ ನೀರಿಲ್ಲದೆ ಕೆರೆಗಳು ಬತ್ತಿ ಹೋಗಿವೆ. ಕಾಮಗಾರಿ ಕಳಪೆ ಮಟ್ಟದಿಂದ ಕೂಡಿದ್ದು ಸಾರ್ವಜನಿಕರ ಹಣದಲ್ಲಿ ಸಂಸದ ಪ್ರಕಾಶ್ ಹುಕ್ಕೇರಿ ಜೇಬು ತುಂಬಿಸಿಕೊಂಡಿದ್ದಾರೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು.
ಅವರ ಮಾಡಿರ್ತಕ್ಕಂಥ ಹಲವಾರು ಅಭಿವೃದ್ಧಿಪರ ವಿಚಾರಗಳ ಬಗ್ಗೆ ಯಾವ ರೀತಿ ಅಭಿವೃದ್ಧಿ ಕಾಮಗಾರಿಗಳು ಚಿಕ್ಕೋಡಿ ಸದಲಗಾ ವಿಧಾನಸಭಾ ಕ್ಷೇತ್ರದಲ್ಲಿ ಅಭಿವೃದ್ಧಿ ಹೆಸರಿನಲ್ಲಿ ಸರ್ಕಾರದ ಹಣವನ್ನು ಲೂಟಿ ಮಾಡಲಾಗಿದೆ ಅಂತಕ್ಕಂಥ ಮಾಹಿತಿಗಳನ್ನು ಮಾಧ್ಯಮ ಸ್ನೇಹಿತರ ಜೊತೆಗೆ ಸರಿಯಾದ ವೇಳೆಗೆ ನಾನು ಹಂಚಿಕೊಳ್ತೀನಿ ಅಂತಕ್ಕಂಥ ಮಾಹಿತಿಯನ್ನು ನೀಡಿದ್ದೆ. ಆ ಹಿನ್ನೆಲೆಯಲ್ಲಿ ಇವತ್ತು ಮಾಧ್ಯಮದ ಗೋಷ್ಠಿಯನ್ನು ಇವತ್ತು ಕರೆಯಲಾಗಿದೆ. ಆ ಹಿನ್ನೆಲೆಯಲ್ಲಿ ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ತಾಲೂಕಿನ ಕೆರೆ ತುಂಬತಕ್ಕಂಥ ಯೋಜನೆಗಳ ವೈಫಲ್ಯತೆಯನ್ನು ಮಾಧ್ಯಮದ ಸ್ನೇಹಿತರ ಮುಖಾಂತರ ಸಾರ್ವಜನಿಕರಿಗೆ, ವಿಶೇಷವಾಗಿ ಚಿಕ್ಕೋಡಿ ಸದಲಗಾ ಮತ್ತು ಇಡೀ ಲೋಕಸಭಾ ಕ್ಷೇತ್ರದ ಜನರಿಗೆ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ವಿಶೇಷವಾಗಿ ಚಿಕ್ಕೋಡಿ ತಾಲೂಕಿನ ಮಲಿಕ್ವಾಡ್ ಏತ ನೀರಾವರಿ ಯೋಜನೆ, ಈ ಯೋಜನೆಗೆ ಸುಮಾರು 2011 ಮಾರ್ಚ್ 18ರಲ್ಲಿ ಮಂಜೂರಾದಂಥ ಯೋಜನೆ. ಈ ಯೋಜನೆಗೆ ಒಟ್ಟು ಖರ್ಚಾಗಿರೋದು 1,50,00,000 ರೂಪಾಯಿಗಳು. ಕೆರೆ ತುಂಬತಕ್ಕಂಥ ಯೋಜನೆ ಇದು ದೂದಗಂಗಾ ನದಿಯಿಂದ. ದಯವಿಟ್ಟು ಮಾಧ್ಯಮ ಸ್ನೇಹಿತರು, ನನ್ನ ಕಡೆ ಮಾಹಿತಿ ಇದೆ, ಅದನ್ನು ಗಮನಿಸಬೇಕು. ಇವತ್ತಿಗೂ ಸಹಿತ ಒಂದು ಹನಿ ನೀರು ಆ ಒಂದು ಕೆರೆಯಲ್ಲಿ ಇವತ್ತು ಇಲ್ಲ. ಈ ಯೋಜನೆ ಅಡಿಯಲ್ಲಿ ಚಿಕ್ಕೋಡಿ ತಾಲೂಕಿನ ಮಲಿಕ್ವಾಡ್, ಚಿಕ್ಕೋಡಿ ತಾಲೂಕಿನ ವಡಗೋಲ್, ಚಿಕ್ಕೋಡಿ ತಾಲೂಕಿನ ಬೈನಾಕ್ವಾಡಿ ಮತ್ತು ಯಾದ್ಯಾನ್ವಾಡಿ, ಹೀಗೆ ಒಟ್ಟು 3 ಕೆರೆಗಳು. ಇವತ್ತು ನಾನು ಮೊನ್ನೆ ದಿನ ಸಂಪೂರ್ಣ ಮಾಹಿತಿಯನ್ನು, ಲೇಟೆಸ್ಟ್ ಮಾಹಿತಿಯನ್ನು ತಮಗೆ ಒದಗಿಸ್ತಾ ಇದ್ದೀನಿ. ಒಂದು ಹನಿ ನೀರು ಸಹಿತ ಆ ಕೆರೆಯಲ್ಲಿ ಇಲ್ಲ. ಇದು ಕೆರೆ ತುಂಬ ನಾನು ಅಭಿವೃದ್ಧಿಯ ಹರಿಕಾರ ಅಂತ ಹೇಳಿ ಹೇಳ್ತಕ್ಕಂಥ ಸಂಸತ್ ಸದಸ್ಯರು ಈ ಕೆರೆಗಳಿಗೆ 1,50,00,000 ರೂಪಾಯಿ ಖರ್ಚಾದರೂ ಸಹಿತ ಇವತ್ತಿಗೂ ಸಹಿತ ಒಂದು ಹನಿ ನೀರು ಇಲ್ಲದೆ ಇರತಕ್ಕಂಥ ಮಾಹಿತಿಯನ್ನ ನಾನು ಕೊಡ್ತಾ ಇದ್ದೀನಿ. ಇದು ವಡಗೋಲ್ ಕೆರೆ, ತೆಳಗಿದು ಯಾದ್ಯಾನವಾಡಿ ಕೆರೆ, ಇದು ಯಕ್ಸಂಬಾ ಪಕ್ಕದಲ್ಲಿರ್ತಕ್ಕಂಥ ಕೆರೆಗಳಿವು.
ಹೀಗೆ ಸಾರ್ವಜನಿಕ ಹಣವನ್ನ ಪೋಲ್ ಮಾಡಿರ್ತಕ್ಕಂಥ ಅನೇಕ ನಿರ್ದೇಶನಗಳನ್ನ ಇವತ್ತು ಮಾಧ್ಯಮದ ಸ್ನೇಹಿತರ ಮುಖಾಂತರ ಸಾರ್ವಜನಿಕರಿಗೆ ಬಿಡುಗಡೆ ಮಾಡ್ತಾ ಇದ್ದೀನಿ. ಇದರ ಜೊತೆಗೆ ಶಿರಗಾಂವ್ ಕೆರೆ 28 ಮಾರ್ಚ್ 2012ಕ್ಕೆ ಮಂಜೂರಾಗಿರತಕ್ಕಂಥ ಯೋಜನೆ. We are in the month of April 2018-19. ಇವತ್ತಿಗೂ ಸಹಿತ ಆ ಯೋಜನೆಗೆ ಒಟ್ಟು ಖರ್ಚಾಗಿರ್ತಕ್ಕಂಥದ್ದು 3 ಕೋಟಿ ರೂಪಾಯಿಗಳು. ಇವತ್ತಿಗೂ ಸಹಿತ ಆ ಯೋಜನೆಗೆ ನೀರು ಬರ್ತಾ ಇಲ್ಲ. ಇದ್ರ ಬಗ್ಗೆ ನಾನು ಗ್ರಾಮಸ್ಥರನ್ನ ಭೇಟಿಯಾದಾಗ ಆ ಯೋಜನೆಗೆ ನೀರು ಬರ್ತಾ ಇಲ್ಲ ಅಂತೇಳಿ ಅನೇಕ ಜನ ಸಾರ್ವಜನಿಕರು, ರೈತರು ಒದಗಿಸಿರ್ತಕ್ಕಂಥ ಮಾಹಿತಿ ಅನ್ವಯ ಬಯಲು ಸೀಮೆಯಲ್ಲಿ ಮಳೆಯಿಂದ ನೀರಿಗೆ ಅನುಕೂಲ ಆಗಲಿ ಅಂತೇಳಿ ನಾನು 10 ಲಕ್ಷ ರೂಪಾಯಿ ಕೊಟ್ಟು ಆ ಯೋಜನೆಗೆ ಚಾಲನೆಯನ್ನು ಕೊಟ್ಟಿದ್ದೀವಿ. ಅದರಿಂದ ಅನುಕೂಲ ಸಹಿತ ಆಗಿದೆ ಅಂತೇಳಿ ಗ್ರಾಮಸ್ಥರು ನನಗೆ ಹೇಳಿದ್ದಾರೆ. ಇದನ್ನು ತಾವು ಅಲ್ಲಿ ಹೋಗಿ ಇದನ್ನ ಸ್ಥಳ ವೀಕ್ಷಣೆ ಸಹಿತ ಮಾಡಬಹುದು. ಇದು ಸಹಿತ ಫೇಲ್ಯೂರ್ ಆಗಿರ್ತಕ್ಕಂಥ ಸ್ಕೀಮು. ಇದ್ರ ಜೊತೆ ಅಡಾಪುರ್ ಕೆರೆ ಕೃಷ್ಣಾ ನದಿಯಿಂದ 4 ಕೋಟಿ 33 ಲಕ್ಷ ರೂಪಾಯಿ. ಇದು ಬೇಸಿಕಲಿ ಮಂಜೂರಾಗಿದ್ದು 2012, ಪೂರ್ತಿಯಾಗಿದ್ದು 2018 ಅಂತ, 2014 ಅಂತೇಳಿ ಆದೇಶ ಅಗ್ರಿಮೆಂಟ್ ಆಗಿದ್ದು 2014ರಲ್ಲಿ, ಕಾಮಗಾರಿ ಪೂರ್ತಿಯಾಗಿದ್ದು 2018ರಲ್ಲಿ. 2012ರಲ್ಲಿ ಆಡಳಿತಾತ್ಮಕ ಮಂಜೂರಾತಿ, 2014ರಲ್ಲಿ ಅಗ್ರಿಮೆಂಟು, ಆಮೇಲೆ ಕಂಪ್ಲೀಟ್ ಆಗಿದ್ದು 2018ರಲ್ಲಿ. ದಯವಿಟ್ಟು ಮಾಧ್ಯಮದ ಸ್ನೇಹಿತರು ಗಮನಿಸಬೇಕಿದನ್ನ. 2012 to 2018 ಒಂದು ಕಾಮಗಾರಿ, ಇವರೇ ಶಾಸಕರಿದ್ದಂತ ಈ ಸ್ಕೀಮ್ನ ಒಟ್ಟು ಮಾಹಿತಿಯನ್ನು ತಮ್ಮ ಜೊತೆಗೆ ನಾನು ಒದಗಿಸ್ತಾ ಇದ್ದೀನಿ. ಇವತ್ತಿಗೂ ಸಹಿತ ಸರಿಯಾಗಿ ನೀರು ಬರ್ತಾ ಇಲ್ಲ. ಮೊನ್ನೆ ದಿನ ಸಂಸತ್ ಸದಸ್ಯರ ಪಕ್ಷದ ಪ್ರಮುಖರು ಒಂದು ಪತ್ರಿಕಾ ಹೇಳಿಕೆಯನ್ನ ನೀಡಿದ್ದಾರೆ. ತಪ್ಪು ಮಾಹಿತಿಯನ್ನ ಸಾರ್ವಜನಿಕರಿಗೆ ನೀಡ್ತೀನಿ ಅಂತಕ್ಕಂತ ಹೇಳಿದ್ದಾರೆ. ಮಾಧ್ಯಮದ ಸ್ನೇಹಿತರಿಗೆ ಹೇಳಿಕೆ ನಾನು ಬಯಸ್ತಾ ಇದ್ದೀನಿ. ಕೃಷ್ಣಾ ನದಿಯಿಂದ ನೀರು ಎತ್ತೀವಿ, ಆದರೆ ಕೃಷ್ಣಾ ನದಿ ಖಾಲಿ ಆಗಿರೋದ್ರಿಂದ ನೀರು ಎತ್ತಾ ಇಲ್ಲ ಅಂತ ಹೇಳಿದ್ದಾರೆ. ಕೃಷ್ಣಾ ನದಿ ಖಾಲಿ ಆಗಿದ್ದೆ ಯಾವಾಗ? ಈಗ ಮಾರ್ಚ್ ತಿಂಗಳಲ್ಲಿ. ಅದಕ್ಕಿಂತಲೂ ಮುಂಚೆ ಫೆಬ್ರವರಿ ಇತ್ತು, ಜನವರಿ ಇತ್ತು. ಆ ತಿಂಗಳಲ್ಲಿ ಸಹಿತ ಸಂಪೂರ್ಣ ನೀರು ಪಂಪ್ ಆಗಿದ್ರೆ ಆ ಕೆರೆ ತುಂಬಬೇಕಾಗಿತ್ತು. ಇವತ್ತಿಗೂ ಸಹಿತ ಆ ಕೆರೆ ಖಾಲಿ ಇರೋದನ್ನು ದಯವಿಟ್ಟು ಮಾಧ್ಯಮ ಸ್ನೇಹಿತರು ಗಮನಿಸಬೇಕಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಇದ್ರ ಜೊತೆಗೆ ನಾಯಿಂಗ್ಲಸ್ ಕೆರೆ 2015-16ರಲ್ಲಿ ಇದಕ್ಕೆ ಆಡಳಿತಾತ್ಮಕ ಮಂಜೂರಾತಿ 7 ಕೋಟಿ ರೂಪಾಯಿ ಟೋಟಲ್ ಆ ಯೋಜನೆ ತಗಲಿರ್ತಕ್ಕಂಥ ಯೋಜನೆ. ಈಗಾಗಲೇ ಅದಕ್ಕೆ ಅಗ್ರಿಮೆಂಟ್ ಆಗಿದ್ದು 6 ಕೋಟಿ 35 ಲಕ್ಷ ರೂಪಾಯಿಗೆ ಅಗ್ರಿಮೆಂಟ್ ಆಗಿದೆ. ಇವತ್ತಿಗೂ ಸಹಿತ ಕಾಮಗಾರಿ ಪೂರ್ತಿ ಆಗಿಲ್ಲ. ಈ ತರದ ಪರಿಸ್ಥಿತಿ ಇವತ್ತು ನಾಯಿಂಗ್ಲಸ್ ಕೆರೆದು.
ಹೀಗೆ ಸಾರ್ವಜನಿಕ ಹಣವನ್ನ ಉಪಯೋಗಿಸಿ ಅಭಿವೃದ್ಧಿಯ ಹರಿಕಾರರು ಅಂತ ಹೇಳ್ತಕ್ಕಂಥ ಸನ್ಮಾನ್ಯ ಸಂಸತ್ ಸದಸ್ಯರು ಚಿಕ್ಕೋಡಿ ತಾಲೂಕಿನ ಇಂಥ ಹಲವಾರು ಯೋಜನೆಗಳು ಇವತ್ತಿಗೂ ಸಹಿತ ಪೂರ್ತಿಯಾಗದೆ ಸಾರ್ವಜನಿಕರ ಹಣ ಪೋಲಾಗಿದ್ದನ್ನು ಮಾಧ್ಯಮದ ಸ್ನೇಹಿತರ ಮುಖಾಂತರ ಸಾರ್ವಜನಿಕರ ಗಮನಕ್ಕೆ ತರಲಿಕ್ಕೆ ಬಯಸ್ತಾ ಇದ್ದೀನಿ. ಸುಮ್ಮನೆ ನಾವು ಯಾವುದೋ ಆರೋಪವನ್ನ, ಯಾವುದೇ ವಿನಾಕಾರಣ ಯಾರ ಮೇಲೇನೂ ನಾವು ಆರೋಪವನ್ನ ಮಾಡ್ತಾ ಇಲ್ಲ. ಆದರೆ ಸಾರ್ವಜನಿಕ ದುಡ್ಡು ಈ ರೀತಿ ಪೋಲಾಗಿದ್ದು, ಸಾರ್ವಜನಿಕ ಹಣದ ದುರುಪಯೋಗ ಆಗಿದ್ದು, ಸಂಸತ್ ಸದಸ್ಯರಾಗಿ, ಈ ಭಾಗದ ಶಾಸಕರಾಗಿ, ಸಚಿವರಾಗಿ ಸಾರ್ವಜನಿಕ ಹಣ ದುರುಪಯೋಗ ಆಗಿದ್ದನ್ನ ಬಿಜೆಪಿ ಖಂಡಿಸ್ತದೆ ಮತ್ತು ಇದಕ್ಕೆ ಸರಿಯಾದ ಉತ್ತರವನ್ನ ಮಾನ್ಯ ಸಂಸತ್ ಸದಸ್ಯರಿಂದ ಬಯಸ್ತೀವಂತಕ್ಕಂಥ ಮಾಹಿತಿಯನ್ನು ಸಹಿತ ಈ ಸಂದರ್ಭದಲ್ಲಿ ಹೇಳ್ತಾ, ಅವರು ಏನು ಅಭಿವೃದ್ಧಿ ಮಾಡಿದ್ದಾರೆ ಅಂತೇಳಿ ಪ್ರಶ್ನೆ ಕೇಳಿದ್ದಾರೆ ನಿನ್ನೆ ದಿನ. ಮಾನ್ಯ ಸಂಸತ್ ಸದಸ್ಯರಿಗೆ ನಾನು ಹೇಳಿಕೆ ಬಯಸ್ತಾ ಇದ್ದೀನಿ, ಚಿಕ್ಕೋಡಿ ನಗರದ ಒಟ್ಟು ಅಭಿವೃದ್ಧಿ ಹಿನ್ನೆಲೆಯಲ್ಲಿ ಚಿಕ್ಕೋಡಿಯ ಮೊದಲ ಹಂತದ ಕುಡಿ ನೀರು ಯೋಜನೆ 2 ಕೋಟಿ 50 ಲಕ್ಷ ರೂಪಾಯಿ ನಮ್ಮ ತಂದೆಯವರು ಪುರಸಭೆ ಅಧ್ಯಕ್ಷರಾಗಿದ್ದಾಗ ಮಾಡಿದ ಯೋಜನೆ. ಇದಾದ ನಂತರ ಬಸವೇಶ್ವರ ಪುತ್ಥಳಿ ನಾವು ಆ ಸಮಿತಿಯ ಕಾರ್ಯದರ್ಶಿಯಾಗಿ ಪುತ್ಥಳಿಯನ್ನ ಕೂಡಿಸಿದಿರ್ಬೋದು. ಎರಡನೇ ಹಂತದ ಕುಡಿ ನೀರು ಯೋಜನೆ 2008 ಮತ್ತು 9ರಲ್ಲಿ 20 ಕೋಟಿ ರೂಪಾಯಿ ಈ ಯೋಜನೆಗೆ ಮಂಜೂರಾತಿ ತರತಕ್ಕಂಥ ಕೆಲಸವನ್ನ ನಾವು ಮಾಡಿದ್ದು. ಇದಾದ ನಂತರ 2010-11ರಲ್ಲಿ ಸನ್ಮಾನ್ಯ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಇದ್ದಂಥ ಸಂದರ್ಭದಲ್ಲಿ ಚಿಕ್ಕೋಡಿ ಒಳಚರಂಡಿ ಯೋಜನೆಗೆ 50 ಕೋಟಿ ರೂಪಾಯಿ ಮಂಜೂರಾತಿಯನ್ನು ತಂದಿದ್ದು ನಮ್ಮ ಒಂದು ಪ್ರಯತ್ನದಿಂದ. ಅದರ ಜೊತೆಗೆ ಚಿಕ್ಕೋಡಿ ನಗರದಲ್ಲಿ ಅಂಬೇಡ್ಕರ್ ಭವನ ಮಾಡಿದ್ದು 2011 10-11ರಲ್ಲಿ 1 ಕೋಟಿ 50 ಲಕ್ಷ ರೂಪಾಯಿ. ಕನಕದಾಸ ಪುತ್ಥಳಿ 2011 10-11 ಇದಕ್ಕೆ ತಗಲಿರ್ತಕ್ಕಂಥ ವೆಚ್ಚ 10 ಲಕ್ಷ ರೂಪಾಯಿ. ಛತ್ರಪತಿ ಶಿವಾಜಿ ಮಹಾರಾಜರ ಪುತ್ಥಳಿ 2010-11 20 ಲಕ್ಷ ರೂಪಾಯಿ. ಹೀಗೆ ಒಟ್ಟು ಅಭಿವೃದ್ಧಿಯನ್ನ ಮಾಡಿರ್ತಕ್ಕಂಥ ನಾವು ಇವರಿಗೆ ಯಾವುದೇ ಒಂದು ಪ್ರಚಾರಕ್ಕಾಗಲಿ ಅಥವಾ ಜನರಿಗೆ ಸುಳ್ಳು ಹೇಳ್ತಕ್ಕಂಥದ್ದಾಗಲಿ ಅಥವಾ ತಪ್ಪು ಮಾಹಿತಿಯನ್ನು ಕೊಡ್ತಕ್ಕಂಥ ಕೆಲಸವನ್ನು ನಾವು ಯಾವುದನ್ನ ಮಾಡಿಲ್ಲ. ಯಾವುದು ಆಗಿಲ್ಲ, ಯಾವುದು ಸರಿಯಾಗಿ ಆಗಿಲ್ಲ, ಹಣದ ದುರುಪಯೋಗ ಆಗಿದೆ, ಅದರ ಮಾಹಿತಿಯನ್ನ ಮಾಧ್ಯಮದ ಸ್ನೇಹಿತರ ಮುಖಾಂತರ ಇವತ್ತು ಸಾರ್ವಜನಿಕರಿಗೆ ನಾನು ಬಿಡುಗಡೆ ಮಾಡ್ತಾ ಇದ್ದೀನಿ. ಇವತ್ತು ಚಿಕ್ಕೋಡಿ ಪುರಸಭೆ ಕಟ್ಟಡ, ನಗರದ ಮಧ್ಯಭಾಗದಲ್ಲಿರ್ತಕ್ಕಂಥ ಚಿಕ್ಕೋಡಿ ಪುರಸಭೆ ಕಟ್ಟಡ ಅತ್ಯಂತ ಸುಸಜ್ಜಿತ ಕಟ್ಟಡವಾಗಿದ್ದು, ಇವರಿಗೆ ಒಂದು ವೇಳೆ ಆ ಕಟ್ಟಡ ಸರಿಯಿಲ್ಲ ಅನ್ಸಿದ್ರೆ ಹಿಂದ್ಗಡೆ ಇರ್ತಕ್ಕಂಥ ಸುಮಾರು 30 ಗುಂಟೆ 1 ಎಕರೆ ಜಾಗ ಇದೆ, ಅಲ್ಲಿ ಸಹಿತ ಕಟ್ಟಡವನ್ನು ನಿರ್ಮಾಣ ಮಾಡಬಹುದಾಗಿತ್ತು. ತರಾತುರಿಯಲ್ಲಿ ಸಾರ್ವಜನಿಕ ಉಪಯೋಗಕ್ಕೆ ಇರತಕ್ಕಂಥ ಆ ಜಾಗೆಯನ್ನ ಯಾವುದನ್ನ ಪಾರ್ಕ್ ಮತ್ತು ಸಾರ್ವಜನಿಕ ಉಪಯೋಗಕ್ಕಾಗಿ ಬಿಟ್ಟಿರ್ತಕ್ಕಂಥ ಮಧ್ಯಭಾಗದಲ್ಲಿರ್ತಕ್ಕಂಥ ಜಾಗೆಯನ್ನ ಅತಿಕ್ರಮಣ ಮಾಡಿ 10 ಗುಂಟೆ ಇದ್ದಿದ್ದನ್ನು 15 ಗುಂಟೆ ಮಾಡಿ ಆ ಕಟ್ಟಡವನ್ನು ಇವತ್ತು ಕಟ್ಟಿದ್ದಾರೆ. ಪುರಸಭೆ ಅನ್ನೋದು ಸಾರ್ವಜನಿಕರ ಕನ್ವೀನಿಯನ್ಸ್ ಸಲುವಾಗಿರ್ತಕ್ಕಂಥ ಕಟ್ಟಡ. ಒಬ್ಬ ವಿಧವಾ ಹೆಣ್ಣುಮಗಳು ಅಥವಾ ಅತ್ಯಂತ ಬಡವ ಸಹಿತ ತನ್ನ ಟ್ಯಾಕ್ಸ್ ಅನ್ನ ಮತ್ತು ಬೇರೆ ಜನನ ಉತ್ತಾರ, ಮರಣ ಉತ್ತಾರ ಯಾವುದೇ ಕೆಲಸಗಳಿಗೆ ಅತ್ಯಂತ ಸಮೀಪದಲ್ಲಿರ್ತಕ್ಕಂಥ ಪುರಸಭೆ ಕಟ್ಟಡ ಇರಬೇಕು ಹೊರತು ಸಾರ್ವಜನಿಕರಿಂದ ದೂರ ಇರ್ತಕ್ಕಂಥ ಕಟ್ಟಡ ಯಾವಾಗಲೂ ಸಾರ್ವಜನಿಕರಿಗೆ ಉಪಯೋಗ ಆಗೋದಿಲ್ಲ. ಇದನ್ನು ಕಂಡು ಅಂದು ಪುರಸಭೆಯಲ್ಲಿ ವಿರೋಧಿಸಿದರೂ ಸಹಿತ ತರಾತುರಿಯಲ್ಲಿ ಕಟ್ಟಡವನ್ನು ಊರು ಹೊರಗೆ ಮಾಡಿದ್ದನ್ನ ಬಿಜೆಪಿ ಖಂಡಿಸ್ತದೆ. ಆವಾಗಲೂ ಖಂಡಿಸಿದ್ದೀವಿ, ಈಗಲೂ ಖಂಡಿಸ್ತೀವಿ. ಪುರಸಭೆ ಚಿಕ್ಕೋಡಿ ನಗರದ ಮಧ್ಯದಲ್ಲಿರ್ತಕ್ಕಂಥ ಚಿಕ್ಕೋಡಿ ಹಳ್ಳದಲ್ಲಿ ಚಿಕ್ಕೋಡಿಗೆ ಸಂಪೂರ್ಣ ನ್ಯಾಚುರಲ್ ಡ್ರೈನ್ ಸಿಸ್ಟಮ್ ಇರೋದು ಚಿಕ್ಕೋಡಿ ಮಧ್ಯಭಾಗದಲ್ಲಿರ್ತಕ್ಕಂಥ ಹಳ್ಳ. ಎರಡೂ ಭಾಗದಿಂದ ಮಳೆ ಆದ ನಂತರ ಹರಿದು ಹೋಗ್ತಕ್ಕಂಥ ಹಳ್ಳದಲ್ಲಿ ಚಿಕ್ಕೋಡಿ ಪುರಸಭೆ ಒಪ್ಪಿಗೆ ಇಲ್ಲದೆ, ಲೋಕೋಪಯೋಗಿ ಇಲಾಖೆ ಒಪ್ಪಿಗೆ ಇಲ್ಲದೆ ಆ ಒಂದು ಮಧ್ಯಭಾಗದಲ್ಲಿ ಅವರು ನಿರ್ಮಿಸಿರ್ತಕ್ಕಂಥ ಆ ಒಂದು ಕಟ್ಟಡವನ್ನು ಸಹಿತ ನಾನು ವಿಧಾನ ಪರಿಷತ್ನಲ್ಲಿ ಪ್ರಶ್ನೆ ಮಾಡಿದ್ದೆ. ಅದನ್ನು ಕಟ್ಟಡವನ್ನು ಸಂಪೂರ್ಣವಾಗಿ ಅವರು ಬಂದ್ ಮಾಡಿದರು. ಇಂಥ ಅವೈಜ್ಞಾನಿಕವಾಗಿ ಸಾರ್ವಜನಿಕರಿಗೆ ಉಪಯೋಗ ಬರದೇ ಇರತಕ್ಕಂಥ ಇಂಥ ಅನೇಕ ಕೆಲಸಗಳನ್ನ ಮಾಡೋದ್ರ ಮೂಲಕ ಸಾರ್ವಜನಿಕ ಹಣವನ್ನು ಪೋಲು ಮಾಡಿದ್ದಾರೆ, ಸರ್ಕಾರಿ ಖಜಾನೆಗೆ ನಷ್ಟವನ್ನು ಉಂಟು ಮಾಡಿದ್ದಾರೆ. ತಮ್ಮ ಅಭಿವೃದ್ಧಿ ಹೆಸರಿನಲ್ಲಿ ಸಾರ್ವಜನಿಕರಿಗೆ ಸುಳ್ಳು ಹೇಳ್ತಕ್ಕಂಥ ಕೆಲಸವನ್ನು ಸಂಸತ್ ಸದಸ್ಯರು ಮಾಡಿದ್ದಾರೆ. ಇದಕ್ಕೆ ಜನ ಬರ್ತಕ್ಕಂಥ ಚುನಾವಣೆಯಲ್ಲಿ ಇಂಥ ಅಭಿವೃದ್ಧಿ ಹೆಸರಿನಲ್ಲಿ ಸಾರ್ವಜನಿಕ ಹಣವನ್ನು ದುಡ್ಡು ಲೂಟಿ ಮಾಡಿದ್ದನ್ನ ಬಿಜೆಪಿ ಖಂಡಿಸ್ತದೆ. ಇದಕ್ಕೆ ಸರಿಯಾದ ಉತ್ತರವನ್ನ ಸಾರ್ವಜನಿಕರು, ಜನರು ಈ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಸರಿಯಾದ ಉತ್ತರವನ್ನು ನೀಡಲಿದ್ದಾರೆ. ಯಾವ ಮನೆಗಳನ್ನು ನಾವು ತಡೆ ಹಿಡಿಲಿಕ್ಕೆ, ನಾವು ಯಾರು ತಡೆ ಹಿಡಿಲಿಕ್ಕೆ? ನಾವು ಚುನಾಯಿತ ಪ್ರತಿನಿಧಿ ಇದ್ದೀನಿ. ನೇರವಾಗಿ ಚುನಾವಣೆ ನೀತಿ ಸಂಹಿತೆ ಇರತಕ್ಕಂಥ ಸಂದರ್ಭದಲ್ಲಿ ನಾನು ನೇರವಾಗಿ ಯಾವುದೇ ಪ್ರಾರಂಭ ಮಾಡೋದಾಗ್ಲಿ ತಡೆ ಹಿಡಿಯೋದು ನನ್ನ ವ್ಯಾಪ್ತಿಯಲ್ಲಿ ಬರೋದೇ ಇಲ್ಲ. ಮಹಾರಾಷ್ಟ್ರದ ಮುಖ್ಯಮಂತ್ರಿಗಳಿಗೆ ಹಲವಾರು ಬಾರಿ ನಾವು ವಿನಂತಿಯನ್ನು ಮಾಡಿದ್ದೀವಿ, ನಿಯೋಗದಲ್ಲಿ ಭೇಟಿಯಾಗಿದ್ದೀವಿ. ಫೆಬ್ರವರಿ ತಿಂಗಳಲ್ಲಿ ಸಹಿತ ಶಾಶ್ವತ ಒಡಂಬಡಿಕೆ ಮಹಾರಾಷ್ಟ್ರ ಸರ್ಕಾರ ಜೊತೆಗೆ ಮಾಡಿಕೊಳ್ಬೇಕು ಅಂತಕ್ಕಂಥ ಒತ್ತಾಯವನ್ನ ಸರ್ಕಾರದ ಮೇಲೆ ನಾವು ಮಾಡಿದ್ದು ಸಹಿತ ಮಾಧ್ಯಮದ ಮುಖಾಂತರ ವಿಧಾನ ಪರಿಷತ್ತಿನಲ್ಲಿ ಇದ್ರ ಬಗ್ಗೆ ನಾನು ಸಂಬಂಧಪಟ್ಟಂತ ಇಲಾಖಾ ಸಚಿವರಿಗೆ ನಾನು ಒತ್ತಾಯ ಮಾಡಿದ್ದೆ. ನಾವು ಬೇಸಿಗೆ ಬಂದ ನಂತರ ಇದ್ರ ಬಗ್ಗೆ ಚರ್ಚೆ ಮಾಡೋದು ಬೇಡ, ಗೌರ್ಮೆಂಟ್ ಶಾಶ್ವತವಾಗಿರ್ತಕ್ಕಂಥ ಒಡಂಬಡಿಕೆಗೆ ಮುಂದಾಗಬೇಕಂತಕ್ಕಂಥ ಒತ್ತಾಯವನ್ನು ನಾನು ಮಾಡಿದ್ದೆ. ಆ ಹಿನ್ನೆಲೆಯಲ್ಲಿ ಇವತ್ತು ಸಹಿತ ಮಾನ್ಯ ಸಂಸತ್ ಸದಸ್ಯರು ತಪ್ಪು ಮಾಹಿತಿಯನ್ನು ಕೊಡಬಾರ್ದು, ನಾವು ಅವ್ರ ಪ್ರಯತ್ನ ಮಾಡಲಿಲ್ಲ ಅಂತ ಹೇಳಲಿಕ್ಕೆ ನಾನು ಹೋಗೋದಿಲ್ಲ. ಆದರೆ ಬಿಜೆಪಿ ರೈತ ಪರವಾಗಿರ್ತಕ್ಕಂಥ ಒಂದು ಯೋಚನೆ ಹಿನ್ನೆಲೆಯಲ್ಲಿ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು ಮತ್ತು ನಮ್ಮ ರಾಜ್ಯ ಅಧ್ಯಕ್ಷರು ಮಹಾರಾಷ್ಟ್ರದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ದೇವೇಂದ್ರ ಫಡ್ನವೀಸ್ ಅವರಿಗೆ ಮೊದಲಿಂದಲೂ ನಾವು ಒತ್ತಾಯ ಮಾಡ್ತಾ ಬಂದಿದ್ದೀವಿ. ಈಗ ನನಗೆ ಬಂದಿರತಕ್ಕಂಥ ಮಾಹಿತಿ, ದಿನಂಪ್ರತಿ 900 ಕ್ಯೂಸೆಕ್ಸ್ ನೀರನ್ನ, ಸುಮಾರು 2.6 TMC ನೀರನ್ನ ನಾಳೆಯಿಂದ ಅದು ನೀರು ಬಿಡಲಿಕ್ಕೆ ಪ್ರಾರಂಭ ಮಾಡಿದರೆ, ಈಗಾಗಲೇ ಪ್ರಾರಂಭ ಆಗಿದೆ. ಆದರೆ ಹೆಚ್ಚುವರಿಯಾಗಿ ನಾಳೆಯಿಂದ ಸಂಪೂರ್ಣ ನೀರು ಬಿಡುಗಡೆ ಆಗ್ತಾ ಇದೆ. ಪ್ರಾಕ್ಟಿಕಲ್ ರೀ. ಅಲ್ಲ ಅಲ್ಲ, ನೀವು ಒಂದ್ ನಿಮಿಷ
ಅಲ್ಲಲ್ಲ, ಹಳ್ಳಕ್ಕೆ ನೀರು ಬರಲ್ಲ ಅಂತ ಕೂಡಲೇ ಇದು ಸರಿ ಅದ.
ಇಮ್ಯಾಜಿನೇಷನ್, ದೊಡ್ಡ ಮಳಿ ಬಂದ್ರ ಏನ್ ಆಗಬಹುದು ಹೇಳ್ರಿ ನೋಡೋಣ.
ದೊಡ್ಡ ಹಳ್ಳ ಬಂದು ದೊಡ್ಡ ಮಳೆ ಬಂದ್ರೆ ಏನು ಆಗ್ಬೋದು? ಅದು ಯಾವಾಗ ನೋಡಿ 15 ವರ್ಷಕ್ಕೊಮ್ಮೆ ಬರ್ತದೆ ದೊಡ್ಡ ಮಳೆ. ಬಟ್ ಅಷ್ಟರವರೆಗೆ ಅದು ಖುಲ್ಲಾನೇ ಇರಬೇಕಲ್ಲ ನೀರು. ಇಲ್ಲ ಅದು ತಡಿಸ್ತಂದ್ರೆ ಪೂರ್ಣ ಬಿಲ್ಡಿಂಗ್ ಇದಾಗೋದು.
ಕಂಪ್ಲೀಟ್ ಒಳಗ ನೀರು ಬರ್ತದ ಊರಾಗ, ಬಟ್ ನ್ಯಾಚುರಲ್ ಡ್ರೈನ್ ಅದು. ನೀವು ಅದನ್ನ ಬ್ಲಾಕ್ ಮಾಡ್ಕೋತ ಹೋದ್ರೆ ಹೆಂಗದ್ ನಾಳೆ?
ರಾಯಬಾಗ್ ಶಾಸಕ ದುರ್ಯೋಧನ್ ಐಹೊಳೆ ಮಾತನಾಡಿ, ರಾಯಬಾಗ್ ತಾಲೂಕಿನ 39 ಕೆರೆಗಳು ನನ್ನ ಪ್ರಯತ್ನದಿಂದ ನಡೆದಿವೆ. ಆದರೆ ಕಾಂಗ್ರೆಸ್ ಅಭ್ಯರ್ಥಿ ಜನರಿಗೆ ಸುಳ್ಳು ಹೇಳುತ್ತಿದ್ದಾರೆ. ರಾಯಬಾಗ್ ತಾಲೂಕಿನ ಕೆರೆಗಳ ವಿವರ ಮತ್ತು ಎಷ್ಟು ಅನುದಾನ ಬಿಡುಗಡೆಯಾಗಿದೆ ಎಂದು ಸಮಗ್ರ ಮಾಹಿತಿಯನ್ನು ಪ್ರಕಾಶ್ ಹುಕ್ಕೇರಿ ನೀಡಿದರೆ ನಾನು ರಾಜಕೀಯದಿಂದ ನಿವೃತ್ತಿಯಾಗುತ್ತೇನೆ. ಪ್ರಕಾಶ್ ಹುಕ್ಕೇರಿಯವರು ಜನರಿಗೆ ಸುಳ್ಳು ಹೇಳುವುದನ್ನು ಮೊದಲು ಬಿಡಬೇಕು ಎಂದು ಒತ್ತಾಯಿಸಿದರು.
ಕಿತ್ತೂರಿನ ರಾಯಬಾಗ್ ಮತಕ್ಷೇತ್ರದ ರಾಯಬಾಗ್ ತಾಲೂಕಿನಲ್ಲಿ ಕೆರೆ ತುಂಬು ಯೋಜನೆಯನ್ನು ಈಗಾಗಲೇ ಮೊನ್ನೆ ಸಂಸದರು ರಾಯಬಾಗ್ ಪ್ರಚಾರಕ್ಕೆ ಬಂದಾಗ ನಾ ಮಾಡಿಸೇನೆ ಅಂತೇಳಿ ಹೇಳಿಕೆ ಕೊಟ್ಟಿದ್ದಾರೆ. ಅವ್ರ ಜರ ಹೇಳಿಕೆ ಕೊಟ್ಟಾರಲ್ಲ, ತಾವ ಮಾಡಿಸಿದ್ರಂದ್ರೆ ಅವ್ರ ಕೆರೆಗಳು ಎಟ್ಟ, ಅದಕ್ಕೆ ಅನುದಾನ ಎಟ್ಟ, ಯಾವ್ಯಾವ ಊರಿಗೆ ಎಟ್ಟ ಕೆರೆ ಅಂತ ಅವ್ರು ಹೇಳಿರಂದ್ರೆ ನಾ ರಾಜಕೀಯದಿಂದ ನಿವೃತ್ತಿ ಆಕ. ಮತ್ತು ನಿಮ್ಮ ಮಾಧ್ಯಮದವ್ರಿಗೂ ಗೊತ್ತಿರ್ಬೇಕು, ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಮಾಜಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬರ ಆ ದಿವಸ ಪೂಜಾಕ್ಕೆ ಬಂದಾಗ ನಾನು ಇದ್ನಲ್ಲ, ನಾನು ಕರ್ಕೊಂಡು ಪೂಜೆ ಮಾಡ್ಯಾರಿಲ್ಲ, ಅವ್ರ ಯಾಕೆ ಅಂತ ಅವರ ಮಾಡ್ಬೇಕಾಗಿತ್ತು ಅದನ್ನ. ಮಾಧ್ಯಮದವರು ನೀವು ಅದೇ ರಾಯಬಾಗದಾಗ ಹೋದ ಡಿಸೆಂಬರ್ದಾಗ
ಪ್ರೋಟೋಕಾಲ್ ಪ್ರಕಾರ ಕರ್ದೇವ್ ಅಂತ ಹೇಳ್ತಾರೆ ಸರ್. ಪ್ರೋಟೋಕಾಲ್ ಪ್ರಕಾರ
ಪ್ರೋಟೋಕಾಲ್ ಅದು ಕೆರೆ ಪೂಜೆ ಇಲ್ದಾರ ನಾಯಕ್ ಹೋಗ್ಲಿ ಅಲ್ಲಿ ಪ್ರೋಟೋಕಾಲ್ ಅವರು ಕಾಂಗ್ರೆಸ್ ಅವ್ರ ಕಾರ್ಯಕ್ರಮದ ನಾಯಕ್ ಹೋಗ್ಬೇಕಾಗಿತ್ತು.
ಆದ್ರೆ ಬಿ ನೀವು ಸ್ಟೇಜ್ ಹತ್ತಿಲ್ಲ ಅಂತ ಹೇಳ್ತಾರೆ.
ಯಾರು ಸ್ಟೇಜ್ನಾಗ ಭಾಷಣ ಮಾಡಿ ಸ್ಟೇಜ್ ಹತ್ತಿಲ್ಲ ಅಂತ ಯಾರು ಹೇಳ್ತಾರೆ?
ಅವರೇ
ಸಂಸದರು. ಅದಕ್ಕೆ ಈಗ ಸಂಸದರ ಅವ್ರು ಸುಳ್ಳು ಹೇಳಾಕ ಏಕ್ ನಂಬರ್ ಅವ್ರು,
ಸುಳ್ಳು ಹೇಳಕ್ಕೆ ಒಂದು ನಂಬರ್.
ನೀವು ಅವರು ಹತ್ತಿಲ್ಲ ಅಂತ.
ಕಾಂಗ್ರೆಸ್ ಪಕ್ಷದಾಗ ಏಕ್ ನಂಬರ್ ಅವ್ರು. ಅಲ್ಲಿ ಭಾಷಣ ಮಾಡಿದಿಲ್ರಿ ಸಿದ್ದರಾಮಯ್ಯ ಸಾಹೇಬ್ ಫಸ್ಟ್ ನನಗ ಭಾಷಣ ಮಾಡಕ್ ಹೆಚ್ಚಿದ. ಕೆರೆಗಳು ತುಂಬಿದ ಪೂಜಾ ದಿವಸ ಅದನ್ನೆಲ್ಲ ನಾ ಭಾಷಣದಾಗ ಮಾತಾಡಿದ್ದೇನೆ.
ಅಂದ್ರೆ ನಿಮ್ಮ ತಂದ ಯೋಜನೆಗಳು ಅವ್ರು ಸುಳ್ಳು ಸುಳ್ಳು ಆರೋಪ.
ಸುಳ್ಳು ಹೇಳಕತ್ತಾರ ಅವ್ರಿಗೆ, ಯಾಕ ಓಟ್ ಬೇಕಾಗ್ಯಾವ ಅವ್ರಿಗೆ. ಮತ್ತೆ ಅದ್ರಾಗ ಕಾಂಗ್ರೆಸ್ದವ್ರಂತೂ ಸುಳ್ಳು ಹೇಳಕ್ ಎತ್ತಿದ ಕೈ, ಅದ್ರಾಗ ಪ್ರಕಾಶ್ ಹುಕ್ಕೇರಿ ಅವರು ಏಕ್ ನಂಬರ್ ಅದ್ರಾಗ ಸುಳ್ಳು ಹೇಳಕ್.
ಸುಳ್ಳು ಹೇಳ್ಕೊಂತ ರಾಜಕಾರಣ ಮಾಡ್ತಾರೆ 5 ವರ್ಷ.
5 ವರ್ಷ ಅಲ್ಲ, ಈಗ 20 ವರ್ಷ ಬರೀ ಅದನ್ನ ಮಾಡಿದಾರ ಅವರು. ಈಗ ರಾಯಬಾಗ್ ತಾಲೂಕಿನ ಮೊದಲು 17 ಕೆರೆ ಮಂಜೂರು ಮಾಡಿಸಿನ್ಯಾ, ತಿರುಗಿ ಮತ್ತೆ ಅವ್ರು 39ಕ್ಕೆ ಅದನ್ನ ಎಕ್ಸ್ಟೆನ್ಷನ್ ಮಾಡಿಸಿ 60 ಕೋಟಿ 92 ಕೋಟಿ ಅದನ್ನ ಮಂಜೂರು ಮಾಡಿಸಿ ಅದನ್ನ ಪೂಜೆ ಮಾಡಿದೆವು. ಈಗಾಗಲೇ ಚಾಲು ಅದಾವ. ಅವ್ರ ಊರುಗಳು ಹೇಳ್ಬೇಕು, ಕೆರೆ 39 ಯಾವ್ಯಾವ ಅನ್ನೋದು ಹೇಳ್ಬೇಕು ಅವ್ರು. ಈಗ ಮೊನ್ನೆ ನಮ್ಮಲ್ಲಿ ಯಡ್ರಾವ್ದಾಗ ನಮ್ಮ ಪಕ್ಷದ ಕಾರ್ಯಕರ್ತ ಅವ್ರನ್ನ ಕೇಳಿದ ನಾವು, ನಿಮ್ಮ ಕಡೆ ಏನೈತೆ ಆಧಾರ ತೋರ್ಸಂತೇಳಿ. ನಾವು ಶಾಸಕರು ಮಾಡಿದ ಆಧಾರ ನಮ್ಮ ಕಡೆ ಐತಿ ತೋರ್ಸೇವ್ ಅಂತ ಹೇಳಿದೆವು. ಆಗ ಅಲ್ಲಿ ಜಗಳ ಮಾಡಿ ಅವ್ನು ನಮ್ಮ ಕಾರ್ಯಕರ್ತನ ಕೂಡ ಜಗಳ ಮಾಡಿ ಅವ್ರು ನುಂಗ್ಸಾಡಿ ಅಲ್ಲಿದ್ದು ಹೋಗಿದಾರೆ ಕಾಲ್ ಕಿತ್ತವ್ರು.
ಇಷ್ಟ ನಾ ಹೇಳ್ತನು, ನಾವು ಕೆಲಸ ಮಾಡಿದ್ದ ಅವ್ರು ಸುಳ್ಳು ಸಂಸದರು, ಈಗಿನ ಸಂಸದರು ಸುಳ್ಳು ಹೇಳಕತ್ತಾರು, ನಿಮ್ಗೆ ಗೊತ್ತಿರಲಿ. ಅವ್ರು ಏನಾರ ಅದನ್ನ ತಾವು ಮಾಡಿಸಿದ ಪ್ರೂಫ್ ಇತ್ತರ ಮಾಧ್ಯಮದ ಮುಂದೆ ಬರ್ಲಿ ಅವ್ರು, ನಾನು ಬರ್ತನೋ ಅವರು ಬರ್ಲಿ.
ಬಹಿರಂಗವಾಗಿ ಸವಾಲ್ ಹಾಕಿದ್ರು.
ಹಾ, ಬಹಿರಂಗ ಸವಾಲ್ ನಂದ.
ಬಹಿರಂಗ ಚರ್ಚೆ ಮಾಡಕ್ ನೀವು ಸಿದ್ಧ?
ಹಾ, ಸಿದ್ಧದೇವ್ ಅವ್ರ ಕಡೆ ಏನಾರ ಪತ್ರ ಇದ್ರೆ ಬಿ ತೊಗೊಂಬರ್ಲಿ ಅವ್ರು.
ಬರ್ಲಿ ಬರ್ಲಿ, we are all ready for all documents.
ಈ ಕೇಂದ್ರದಾಗ ನಮ್ಮ ಸರ್ಕಾರ ಐತಿ, ಈಗ ನಾ ಮಾಡಿಸೇನಿ ಅಂತಂದ್ರೆ ಸರ್ಕಾರ ನಮ್ಮದೈತಿಲ್ಲ ಕೇಂದ್ರದಾಗ, ಇವ್ ಹೆಂಗ ಆಕೈತಿ ಅಂತ ಅದು.
Gas ನಾ ಕೊಟ್ಟೇನಂತ ಹೇಳ್ತಾರ. ಉಜ್ವಲ ಕೊಟ್ಟಿದ್ದು ಯಾರು?
ಈಗ ರಾಜ್ಯದಾಗ ಕಾಂಗ್ರೆಸ್ ಸರ್ಕಾರ ಇದ್ರೆ ಶಾಸಕ ನಾ ಅದನ್ನಿಲ್ಲ, 5 ವರ್ಷ ಅಡ್ಡಾಡಿ ಮಂಜೂರು ಮಾಡಿಸ್ಕೊಂಡ್ ಬಂದವ್ ನಾ ಅದನ್ನಿ.
ಉಜ್ವಲ ಯೋಜನೆ ಕೇಂದ್ರ ಸರ್ಕಾರದ ಯೋಜನೆ, ಗ್ಯಾಸ್.
ಕುಡಚಿ ಶಾಸಕ ಪಿ ರಾಜೀವ್ ಮಾತನಾಡಿ, ಕುಡಚಿ ಕ್ಷೇತ್ರದಲ್ಲಿ ಕೆರೆಗಳಿಗೆ ನೀರು ತುಂಬಿಸಲು ಸಿದ್ದರಾಮಯ್ಯನವರ ಸರ್ಕಾರದ ಅವಧಿಯಲ್ಲಿ ನಾನು ಪ್ರಯತ್ನ ಮಾಡಿ ಯೋಜನೆಗಳಿಗೆ ಅನುದಾನ ಮಂಜೂರು ಮಾಡಿಸಿದ್ದೇನೆ. ಸಂಸದರು ರಾಜ್ಯ ಬಜೆಟ್ನಲ್ಲಿ ಕೆಲಸ ಮಾಡುವುದನ್ನು ಬಿಟ್ಟು ಕೇಂದ್ರದ ಅನುದಾನ ತಂದು ಅಭಿವೃದ್ಧಿ ಮಾಡಲಿ ಎಂದರು.
ಬೆಳಗಾವಿ ಜಿಲ್ಲೆಯ ಅಷ್ಟೇ ಅಲ್ಲ, ಉತ್ತರ ಕರ್ನಾಟಕದ ಅತೀ ದೊಡ್ಡ ಸುಳ್ಳುಗಾರ ರಾಜಕಾರಣಿ ಯಾರಾದರೂ ಇದ್ರೆ ಅದು ಪ್ರಕಾಶ್ ಹುಕ್ಕೇರಿ ಅವರು. ಸನ್ಮಾನ್ಯ ಪ್ರಕಾಶ್ ಹುಕ್ಕೇರಿ ಅವರು ಕ್ರಿಕೆಟ್ ಮ್ಯಾಚ್ನಲ್ಲಿ ಭಾಗವಹಿಸಿ ಕುಂಟಾಬಿಲ್ಲೆನ ನಾನು ತುಂಬಾ ಚೆನ್ನಾಗಿ ಆಟ ಆಡ್ತೀನಿ ಅಂತ ಹೇಳ್ಕೊಳ್ಳುವಂತಹ ಮನುಷ್ಯ. ಸಂಸದರಾಗಿ ಅವರ ಕೊಡುಗೆ ಚಿಕ್ಕೋಡಿ ಲೋಕಸಭಾ ಕ್ಷೇತ್ರಕ್ಕೆ ಏನು ಅನ್ನೋದನ್ನ ಹೇಳಬೇಕು. ರಾಜ್ಯದ ಬಜೆಟ್ನಲ್ಲಿ ಬರುವಂತಹ ಅನುದಾನವನ್ನ ಜನಪ್ರತಿನಿಧಿಗಳು ಮಾಡೋ ಕೆಲಸವನ್ನ ನಾನು ಮಾಡಿದೆ ಅಂತ ಹೇಳ್ಕೊಳ್ಳೋದಕ್ಕೆ ಇವರು MLA ಆಗಿ ಉಳಿಬೇಕು. ಲೋಕಸಭಾ ಸದಸ್ಯರಾದ ಮೇಲೆ make in India, digital India, Mudra ಯೋಜನೆ ಇಂತಹ ದೊಡ್ಡ ದೊಡ್ಡ ಯೋಜನೆಗಳನ್ನ ಇಲ್ಲಿ ತಂದು ಸಾವಿರಾರು ಜನ ಯುವಕರಿಗೆ ಕೆಲಸ ಕೊಡಲಿಕ್ಕೆ ಸಾಕಷ್ಟು ಅನುದಾನ ಇತ್ತು, ಅದನ್ನ ಪ್ರಯತ್ನ ಮಾಡಲಿಲ್ಲ. ಸನ್ಮಾನ್ಯ ಲೋಕಸಭಾ ಸದಸ್ಯರು ಏನ್ ಹೇಳ್ತಾರೆ ಅಂದ್ರೆ, ರಾಜ್ಯದ ಬಜೆಟ್ ಅನ್ನ ತೋರಿಸಿ ರಾಜ್ಯದ ಬಜೆಟ್ನಲ್ಲಿ ಅಲೋಕೇಟ್ ಆಗಿರುವಂತಹ ಶಾಸಕರು ಮಾಡಿರೋ ಕೆಲಸನ ನಾನು ಮಾಡ್ತೀನಿ ಅನ್ನೋದಾದ್ರೆ ಇವರನ್ನ ಸಂಸತ್ತಿಗೆ ಯಾಕೆ ಕಳಿಸ್ಬೇಕು, ಇಲ್ಲೇ ಇಟ್ಕೊಳ್ಬಹುದಿತ್ತಲ್ಲ ನಾವೆಲ್ಲ. ಹಾಗಾಗಿ ಉದಾಹರಣೆಗೆ ಕುಡಚಿ ಮತಕ್ಷೇತ್ರದಲ್ಲಿ 10 ಊರುಗಳಿಗೆ 19 ಕೆರೆಗಳನ್ನ ನಾನು ತುಂಬಿಸಿದೆ. ಅದಕ್ಕೆ ಸಂಸತ್ ಸದಸ್ಯರು ಒಂದು ಶಿಫಾರಸು ಪತ್ರ ಇಲ್ಲ ಅವ್ರದ್ದು, ಬೇರೆ ಅವರ ಪ್ರಯತ್ನ ಮಾಡೋದು ಹೋಗ್ಬಿಡ್ಲಿ, ಶಿಫಾರಸು ಪತ್ರಗಳೇ ಇಲ್ಲ. ವಾಟರ್ ಅಲೋಕೇಶನ್ ಅನ್ನ ಮಾಡಿಸುವಾಗ ಎಷ್ಟು ಸಾರಿ ರಿಜೆಕ್ಟ್ ಆಗಿತ್ತು. ನಾನು ಹೋಗಿ ಅಗ್ರಿಕಲ್ಚರ್ ಇರಿಗೇಷನ್ ಸೆಕ್ರೆಟರಿ ಅವರಿಗೆ ಈ ಭಾಗದ ಬರವನ್ನ ಕನ್ವಿನ್ಸ್ ಮಾಡಿ ಅಲೋಕೇಟೆಡ್ ವಾಟರ್ನ ಹೇಗೆ ತಗೊಂಡ್ವಿ, 0.127 TMC water allocation ಮಾಡಿಕೊಂಡೆ ನಾನು 2014ನೇ ಇಸ್ವಿಯಲ್ಲಿ. ವಾಟರ್ ಅಲೋಕೇಶನ್ ಆಗೋವರೆಗೆ ಇವರ ಕಾಂಟ್ರಿಬ್ಯೂಷನ್ ಒಂದು ಶಿಫಾರಸು ಪತ್ರ ಇಲ್ಲ, ಇವರು ಮಂಜೂರು ಮಾಡಿಸೋದು ಹೋಗ್ಲಿ. ಆ ನಂತರದಲ್ಲಿ ಮೊದಲು ಗೊತ್ತಿರಲಿ ಸಂಸದರಿಗೆ ಇದೆಲ್ಲ ಗೊತ್ತಿಲ್ಲ, ಒಳಗೆ ನಾನು ಪ್ರಯತ್ನ ಮಾಡಿದನು. ಮೊದಲು ಮಂಜೂರಾಗಿದ್ದು 6 ಊರುಗಳಿಗೆ 10 ಕೆರೆಗಳಿಗೆ ಮಾತ್ರ. ಆ ನಂತರದಲ್ಲಿ ಮತ್ತೆ ನಾನು ಇರಿಗೇಷನ್ ಸೆಕ್ರೆಟರಿ ಅವರಿಗೆ ಭೇಟಿಯಾಗಿ ಇನ್ನು 4 ಹಳ್ಳಿಗಳನ್ನು ಇದರಲ್ಲೇ ಸೇರಿಸ್ಬಿಟ್ರೆ, ಈ ಯೋಜನೆಯಲ್ಲೇ ಸೇರಿಸ್ಬಿಟ್ರೆ ಬಹಳಷ್ಟು ಅನುಕೂಲ ಆಗತ್ತೆ ಅಂತ ಹೇಳಿದಾಗ 6 ಹಳ್ಳಿಗಳ ಬದಲಾಗಿ 10 ಹಳ್ಳಿ ಆಯಿತು, 10 ಕೆರೆಗಳ ಬದಲಾಗಿ 19 ಕೆರೆಗಳಾಯಿತು. ಇದಕ್ಕೆಲ್ಲ ಸಂಪೂರ್ಣ ದಾಖಲೆ ಇದಾವೆ. ಸನ್ಮಾನ್ಯ ಪ್ರಕಾಶ್ ಹುಕ್ಕೇರಿ ಅವರಿಗೆ ಬಹಿರಂಗ ಸವಾಲು ಹಾಕ್ತಾರೆ. ರಾಯಬಾಗ ಮತಕ್ಷೇತ್ರದ ಕೆರೆಗಳು ಮತ್ತೆ ಕುಡಚಿ ಮತಕ್ಷೇತ್ರದ ಕೆರೆಗಳನ್ನ ತುಂಬುವಲ್ಲಿ ಅವರ 0.01% ಅವರ ಪ್ರಯತ್ನ ಇದೆ ಅಂತ ಹೇಳಿದ್ರೆ ನಾವು ರಾಜಕಾರಣದಿಂದನೇ ನಿವೃತ್ತಿ ಆಗ್ತೇವೆ. ಬಹಿರಂಗ ಸವಾಲಿಗೆ ಪ್ರಕಾಶ್ ಹುಕ್ಕೇರಿ ಅವರು ಬರಲಿ, ಇಲ್ಲ ಅಂದ್ರೆ ಅವರು ರಾಜಕೀಯ ನಿವೃತ್ತಿಯನ್ನ ಘೋಷಣೆ ಮಾಡುವಂತಹ ಧೈರ್ಯ ಇದೆಯಾ ಅನ್ನುವಂತಹ ಹೇಳಿಕೆಯನ್ನ ನಾನು ನಿರೀಕ್ಷೆ ಮಾಡ್ತೇನೆ. ಹಾಗಾಗಿ ಉತ್ತರ ಕರ್ನಾಟಕ ಕಂಡ ಅತ್ಯಂತ ಸುಳ್ಳುಗಾರ ಸಂಸದ ಯಾರಾದರೂ ಇದ್ರೆ ಅದು ಪ್ರಕಾಶ್ ಹುಕ್ಕೇರಿ ಅವರು.
ರಾಮಲಿಂಗಾರೆಡ್ಡಿ ಅವರು ಹೇಳ್ತಾ ಇದ್ರು, ಲಕ್ಷ್ಮಣ ಸವದಿ ಅವರು 3 ಬಾರಿ ಅಧಿವೇಶನದೊಳಗೆ ಇದರ ಸಬ್ಜೆಕ್ಟ್ ಅನ್ನ ರೇಸ್ ಮಾಡಿ ಮಾತಾಡಿ ಅವಾಗ ನನಗೆ ಒತ್ತಡ ಹಾಕೊಂಡು ಇದೊಂದು ಅಥಣಿ ಒಳಗಿರ್ತಕ್ಕಂಥ ಬಸ್ ಸ್ಟ್ಯಾಂಡ್ ಅನ್ನ ಮಂಜೂರು ಮಾಡಿಸ್ಕೊಂಡ್ರು ಅಂತೇಳಿ ರಾಮಲಿಂಗಾರೆಡ್ಡಿ ಅವರೇ ಭಾಷಣ ಮಾಡಿದ ಮೇಲೆ ರಾಮಲಿಂಗಾರೆಡ್ಡಿ ಅವ್ರ ಜೊತೆಗೆ ಜಗಳ ಮಾಡಿದ್ರು. ನಮ್ಮ ಪಕ್ಷದ ಮುಖ್ಯಮಂತ್ರಿ ನೀವು ಟ್ರಾನ್ಸ್ಪೋರ್ಟ್ ಮಿನಿಸ್ಟರ್ ಆಗಿ ನನ್ನ ಹೆಸರು ಹೇಳೋದು ಬಿಟ್ಟು ಅವ್ರ ಹೆಸರು ಹೇಳಿದ್ರಲ್ಲ ಅಂತೇಳಿ. ಅವಾಗ ಅವ್ರು ಹೇಳಿದ್ರು, ಸತ್ಯ ಸಂಗತಿಯನ್ನು ನಾನು ಹೇಳಿದ್ದೀನಿ, ನಿನ್ನ ಥರ ನಮಗೆ ಸುಳ್ಳು ಹೇಳಕ್ ಆಗಲ್ಲ ಅಂತೇಳಿ ರಾಮಲಿಂಗಾರೆಡ್ಡಿ ಅವರು ಹೇಳಿದ್ರು. ಒಟ್ಟರಲ್ಲಿ ನಿಮಗೆ ಹೇಳ್ಬೇಕಂದ್ರೆ ಪ್ರಕಾಶ್ ಹುಕ್ಕೇರಿ ಅವ್ರದ್ದು ಏನು ಸ್ವಭಾವ ಅಂದ್ರೆ, ಫೋನ್ ತಗೊಂಡು ಯಾರಿಗಾರು ಕಾಲ್ ಮಾಡಿದ್ರೆ ನಾ ಪ್ರಕಾಶ್ ಹುಕ್ಕೇರಿ ಅಂತ ಏನು ಹೇಳ್ತಾರಲ್ಲ ಅದೊಂದೇ ನಿಜ ಇರ್ತದೆ, ಮುಂದಿನ ಎಲ್ಲ ಸುಳ್ಳು.
ಶಾಸಕಿ ಶಶಿಕಲಾ ಜೊಲ್ಲೆ ಮಾತನಾಡಿ, ನಿಪ್ಪಾಣಿ ನಗರದಲ್ಲಿ ಹೈಟೆಕ್ ಬಸ್ ನಿಲ್ದಾಣ ಕೂಡ ನಾನೇ ಮಾಡಿದ್ದೇನೆ ಎಂದು ಸುಳ್ಳು ಹೇಳಬಾರದು. ರಾಮಲಿಂಗಾರೆಡ್ಡಿ ಸಚಿವರಿದ್ದ ವೇಳೆಯಲ್ಲಿ ನಾನು ಪ್ರಯತ್ನ ಮಾಡಿ ಬಸ್ ನಿಲ್ದಾಣ ನಿರ್ಮಿಸಲಾಗಿದೆ ಎಂದರು.
ಪ್ಲಾನ್ ಎಲ್ಲ ಚೇಂಜ್ ಮಾಡಿಕೊಂಡು ಮತ್ತು ಎಸ್ಟಿಮೇಟ್ ಕೂಡ ರಿವೈಸ್ ಮಾಡಿಕೊಂಡು 3 ಸರ್ತಿ ಅದನ್ನ ಪ್ಲಾನ್ ಚೇಂಜ್ ಮಾಡಿ ಒಂದು ವ್ಯವಸ್ಥಿತವಾದಂಥ ಪ್ಲಾನ್ ಅನ್ನ ಮಾಡಿ ನಾವು ಆ ಬಸ್ ಸ್ಟ್ಯಾಂಡ್ ಅನ್ನ ಮಂಜೂರು ಮಾಡ್ಕೊಂಡ್ವಿ. ಆ ಮಂಜೂರು ಮಾಡಿಕೊಂಡು ಕಟ್ಟಡ ಕೂಡ ಪ್ರಾರಂಭ ಆಯಿತು, ಕಟ್ಟಡ ಮುಕ್ತಾಯ ಆಯಿತು. ಕಟ್ಟಡ ಮುಕ್ತಾಯ ಆದ್ಮೇಲೆ ನಾನು ರಾಮಲಿಂಗ ರೆಡ್ಡಿ ಸಾಹೇಬರಿಗೆ ಅದು ಉದ್ಘಾಟನೆಗೆ ಬರಬೇಕು ಅಂತ ಕೇಳಿದಾಗ ಇವರು ಸಂಸದರು ಈ ಬಸ್ ಸ್ಟ್ಯಾಂಡ್ ಕೂಡ ನಾನೇ ಮಾಡಿರೋದು ಅಂತಕ್ಕಂಥ ಸ್ಟೇಟ್ಮೆಂಟ್ ಅನ್ನ ಕೊಟ್ಟು ಅಲ್ಲಿ ಉದ್ಘಾಟನೆಗೆ ತೊಂದರೆ ಮಾಡಬೇಕು ಅಂತ ಹೇಳಿ ನಿಪ್ಪಾಣಿಯಲ್ಲಿರ್ತಕ್ಕಂಥ ಜನರಿಗೆ ಹುರಿದುಂಬಿಸಿ ಅಲ್ಲಿ ಒಂದು ತೊಂದರೆಗಳನ್ನ ಮಾಡುವಂತ ವಿಷಯಗಳನ್ನ ಮಾಡಿದ್ರು. ಆದ್ರೆ ನಾನು ಕೂಡ ಸಮರ್ಥವಾಗಿ ಅದು ಯಾವ್ಯಾವ ರೀತಿಯಲ್ಲಿ ಅದನ್ನು ಕೂಡ ನನ್ನ ಕಡೆ ಎಲ್ಲ ಡಾಕ್ಯುಮೆಂಟ್ಸ್ ಇದೆ, ನಾನು ಯಾವ್ಯಾವ DC KSRTC DC ಅವರನ್ನ ಭೇಟಿಯಾಗಿ ಎಷ್ಟು ಸರ್ತಿ ಮೀಟಿಂಗ್ ಮಾಡಿ, ಅದನ್ನ MD ಅವ್ರ ಹತ್ರ ಹುಬ್ಳಿಗೆ ಹೋಗಿ ಭೇಟಿಯಾಗಿ, ಅಲ್ಲಿಂದ ರಾಮಲಿಂಗಾರೆಡ್ಡಿ ಅವ್ರ ಹತ್ರ ಮುಂದೆ ಕೂತ್ಕೊಂಡು 3 ಸರ್ತಿ ಪ್ಲಾನ್ ಮಾಡಿರೋದು, ಯಾವ್ಯಾವ ಡೇಟಿಗೆ ಪತ್ರ ವ್ಯವಹಾರ ಆಗಿದೆ ಅದೆಲ್ಲಾನು ಕೂಡ ನನ್ನ ಹತ್ರನೂ ಪ್ರೂಫ್ ಇದೆ. ಅದು ಕೂಡ ಆ ರೀತಿ ಬಹಳಷ್ಟು ತೊಂದರೆಗಳನ್ನ ಕೊಟ್ಟರು. ಮತ್ತೆ ಇತ್ತಿತ್ತಲಾಗಿ ಸೋಷಿಯಲ್ ಮೀಡಿಯಾದಲ್ಲೂ ಕೂಡ Nipani bus stand, hitech bus stand ನಾನೇ ಮಾಡಿರೋದು ಅಂತ ಹೇಳಿ ಅವರೆಲ್ಲ ಹೇಳ್ತಿರೋದು ಮತ್ತು ಕಳಿಸ್ತಾ ಇರೋದು ನಾವೆಲ್ಲ ನೋಡ್ತಾ ಇದ್ದೀವಿ. ಆದ್ರೆ ರಾಮಲಿಂಗಾರೆಡ್ಡಿ ಸಾಹೇಬರು ಅಲ್ಲಿ ಉದ್ಘಾಟನೆಗೆ ಬಂದಾಗ ಅವರು ಕೂಡ ಬಹಳಷ್ಟು ಚೆನ್ನಾಗಿ ಅವರು ತಮ್ಮ ಬಾಯಿಂದಾನೇ ಆ ಸ್ಟೇಜ್ ಮೇಲೆ ಹೇಳಿದ್ದಾರೆ. ನಮ್ಮ ಶಾಸಕರು ನನ್ನ ಹತ್ರ ಬಂದು ಬಹಳಷ್ಟು ರಿಕ್ವೆಸ್ಟ್ ಮಾಡಿದ್ರು, 3 ಸರ್ತಿ ಪ್ಲಾನ್ ಚೇಂಜ್ ಮಾಡಿದ್ರು ಮತ್ತು ಈಗ ನೋಡಿದಾಗ ಬಸ್ ಸ್ಟ್ಯಾಂಡ್ ಬಹಳ ಸುಂದರವಾಗಿದೆ ಅಂತ ಅವರು ಕೂಡ ಟ್ರಾನ್ಸ್ಪೋರ್ಟ್ ಮಿನಿಸ್ಟರ್ ಆಗಿನವರು ಅದನ್ನು ಕೂಡ ಸ್ಟೇಜ್ ಮೇಲೆ ಓಪನ್ ಆಗಿ ಹೇಳಿದ್ದಾರೆ. ಆವಾಗ ನಾನು ಅವ್ರ ಹತ್ರ ಒಂದು ಹೇಳ್ಕೊಂಡೆ, ಬಸ್ ಸ್ಟ್ಯಾಂಡ್ ನಲ್ಲಿ ಶುದ್ಧ ಕುಡಿಯುವ ನೀರಿನ ಘಟಕ ಇರಬೇಕು ಸರ್, ಮತ್ತು ಸರ್ಕಾರದಿಂದ ಆಗ್ಲಿಲ್ಲ, ಆದ್ರೆ ನಾವು MLA fund ಇಂದ ಅಲ್ಲಿ ಒಂದು RO plant ಹಾಕಿದ್ದೀನಿ ಅಂತಂದಾಗ ಅದನ್ನ ಅಲ್ಲಿವರೆಗೂ ಬಂದು ರಾಮಲಿಂಗಾರೆಡ್ಡಿ ಸಾಹೇಬ್ರು ಅದನ್ನ ನೋಡಿ ಅಲ್ಲಿ ನೀರ್ ಕೂಡ ಕುಡಿದ್ ನೋಡಿದ್ರು. ಅಲ್ಲಿಂದ ನಾವು ಚಿಕ್ಕೋಡಿ ಬಸ್ ಸ್ಟ್ಯಾಂಡ್ಗೆ ಉದ್ಘಾಟನೆಗೆ ಬಂದಾಗ ಅಲ್ಲೂ ಕೂಡ ಸ್ಟೇಜ್ ಮೇಲೆ ಆ ಸಚಿವರು, ಅಂದಿನ ಸಚಿವರು ಹೇಳಿದ್ರು, ಚಿಕ್ಕೋಡಿಯ ಶಾಸಕರು ಆ ಬಸ್ ಸ್ಟಾಪ್ ಮೇಲೆ RO plant ಮಾಡಿದ್ದಾರೆ, ಇಲ್ಲಿ ನೀವು ಕೂಡ ಶಾಸಕರು ಸಂಸದರಿದ್ದೀರಿ, ಇಲ್ಲೊಂದು RO plant ಹಾಕ್ರಿ ಅಂತಕ್ಕಂಥ ಮಾತನ್ನು ಕೂಡ ಅವತ್ತಿನ ದಿವಸ ಅಂದಿನ ಸಚಿವರು ಹೇಳಿದ್ರು. ಇದು ಕೂಡ ಸಂಪೂರ್ಣವಾಗಿ ನಿಪ್ಪಾಣಿ ಹೈಟೆಕ್ ಬಸ್ ಸ್ಟ್ಯಾಂಡ್ ಏನು ಅವ್ರು ಮಾಡಿದೀನಿ ಅಂತ ಹೇಳ್ತಾರೋ ಅದು ಎಲ್ಲಾನು ಕೂಡ ಸುಳ್ಳು ಆರೋಪ, ಅದು ಸುಳ್ಳು ಹೇಳ್ತಾ ಇದ್ದಾರೆ. ಅದನ್ನ ಸಂಪೂರ್ಣವಾಗಿ ನಾನೇ ಜವಾಬ್ದಾರಿ ತಗೊಂಡು ಮಾಡಿದ್ದೀನಿ, ಅದ್ರ ಪ್ರೂಫ್ ಕೂಡ ನನ್ನ ಹತ್ರ ಇದೆ. ಅದ್ರ ನಂತರ ಬೋರ್ಗಾಂವ್ ಬಸ್ ಸ್ಟ್ಯಾಂಡ್, ಇದು ಮಹಾರಾಷ್ಟ್ರದಿಂದ ಬಂದ್ಮೇಲೆ ಸ್ಟಾರ್ಟ್ ಆಗೋದು ನಂದು ಬೋರ್ಗಾಂವ್ ಕ್ಷೇತ್ರದಿಂದ ಕರ್ನಾಟಕ ಪ್ರಾರಂಭ ಆಗ್ತದೆ. ಅಲ್ಲೂ ಕೂಡ ವಿದ್ಯಾರ್ಥಿಗಳು ಬರೋ ಹೋಗುವಂತಹ ಮತ್ತು ಇಚಲ್ಕಂಜಿಗೆ ಅಲ್ಲಿ ಬಹಳಷ್ಟು ಜನ ಉದ್ಯೋಗಕ್ಕೆ ಹೋಗುವಂತ ಅವಕಾಶ ಇತ್ತು. ಅದಕ್ಕೆ ನಾವು ಅಲ್ಲಿ ಬಸ್ ಸ್ಟ್ಯಾಂಡ್ ಬೇಕು ಅಂತ 42 ಲಕ್ಷ ರೂಪಾಯಿ ನಾವು ಮಂಜೂರು ಮಾಡಿದ್ವಿ. ಅದು ಕೂಡ ಸಂಸದರು ಆ ದಿನ ಹೇಳಿದ್ರು, ಅದು ಬಸ್ ಸ್ಟ್ಯಾಂಡ್ 42 ಲಕ್ಷನೂ ನಾನೇ ಮಾಡಿದ್ದೀನಿ ಅಂತಕ್ಕಂತ ಒಂದು ಹೇಳಿಕೆಯನ್ನ ಅವತ್ತು ಕೊಟ್ರು. ಆದ್ರೆ ಅದು ಕೂಡ ಸಂಪೂರ್ಣವಾಗಿ ಸುಳ್ಳಿತ್ತು. ನಾನು ಬೋರ್ಗಾಂವ್, ಕೋಗ್ನೋಳಿ, ಗಳತಗಾ ಮತ್ತು ಅಕ್ಕೋಡ್ ಈ ರೀತಿಯಾಗಿ 4 ಸಣ್ಣ ಬಸ್ ಸ್ಟ್ಯಾಂಡ್ಗೋಸ್ಕರ ನಾನು ಆಲ್ರೆಡಿ ಪ್ರಪೋಸಲ್ ಕೊಟ್ಟಿದ್ದೆ. ಅದರಲ್ಲಿ ಬೋರ್ಗಾಂವ್ ಕೂಡ 42 ಲಕ್ಷ ಮಂಜೂರಾಗಿತ್ತು. ಇದು ಕೂಡ ಸುಳ್ಳು ಹೇಳಿ ಅದನ್ನು ಒಂದು ವ್ಯವಸ್ಥೆಯನ್ನ ನಿಪ್ಪಾಣಿಯಲ್ಲೂ ಕೈ ಹಾಕುವಂತ ಪ್ರಯತ್ನವನ್ನ ಮಾಡಿದ್ರು. ಆ ನಂತರ ನಾವು ಹೆಲ್ತ್ ಸೆಂಟರ್ಗಳು, PHC centre, ಈಗ ನನ್ನ ಕ್ಷೇತ್ರದಲ್ಲಿ ಅನೇಕ PHC centre ಇದಾವೆ. ಬಟ್ ಅದು ನಾನು ವಿಸಿಟ್ ಮಾಡಿದಾಗ ಮಳೆಗಾಲ ಇತ್ತು, ನಾನೇ ಹೋದಾಗ ಸೌಂದಲ್ಗ ಮತ್ತು ಕಾರದ್ಗಾದಲ್ಲಿ ಸ್ಲ್ಯಾಬ್ ಕುಸಿದು ಬಿದ್ದಿರುವಂತ ಉದಾಹರಣೆಯನ್ನ ನನ್ನ ಕಣ್ಮುಂದೆ ಇತ್ತು. ಅದನ್ನೆಲ್ಲ ಫೋಟೋಗಳನ್ನ ತಗೊಂಡು ಅಧಿವೇಶನದಲ್ಲಿ ನಾನು ಪ್ರಶ್ನೆ ಮಾಡಿದಾಗ ಆರೋಗ್ಯ ಮಂತ್ರಿಗಳಿಗೆ ಮತ್ತು ಆಗ ಕಾಗೋಡು ತಿಮ್ಮಪ್ಪನವರು ಅಧ್ಯಕ್ಷರಾಗಿದ್ರು, ಅವ್ರ ಗಮನಕ್ಕೂ ಕೂಡ ತಂದು ಬೆನಾಡಿ, ಸೌಂದಲ್ಗ ಮತ್ತು ಕಾರದಗಾ ಈ ರೀತಿ 3 RIDF NABARD ಯೋಜನೆ ಅಡಿಯಲ್ಲಿ 3 ಕೂಡ ಲೀಸ್ಟ್ ನಲ್ಲಿ ಸೇರ್ಪಡೆಯಾಗಿತ್ತು. ಆದ್ರೆ ಸಂಸದರು ಹೋಗಿ ಅಧಿಕಾರಿಗಳ ಜೊತೆಯಲ್ಲಿ ಜಗಳಾಡಿ ಸೌಂದಲ್ಗ ಇದ್ದದ್ದನ್ನ ಸದಲ್ಗ ಮಾಡಿಕೊಂಡು ಅಲ್ಲಿದು ಕೂಡ ನನ್ನ ಸೌಂದಲ್ಗ PSC centre ಅನ್ನ ಹಾರಿಸಿ ಇಲ್ಲಿ ಸದಲ್ಗ ತಗೊಂಡ್ ಬಂದ್ರು. ಆ ನಂತರ ಆಯ್ತು ಅಂತ ನಾನು ಮತ್ತೆ ಫಾಲೋ ಅಪ್ ಮಾಡಿದಾಗ ಕಾರದಗಾ PSC centre ಮಂಜೂರಾಯ್ತು. ಕಾರದಗಾ PSC centre ಮಂಜೂರಾಗಿರೋದನ್ನ ನೋಡಿ ಅದು ಅಲ್ಲಿ ಕಾರದಗಾದ ಜನರಿಗೆ ಕರ್ಕೊಂಡು ನಾನೇ ಮಾಡಿದ್ದೀನಿ ಅಂತ ಹೇಳಿ ಒಂದು ಆರ್ಡರ್ ಕಾಪಿನೂ ಕೂಡ ಕೊಟ್ರು. ಅವತ್ತ ನಾನು ಕೂಡ ಏನೇನು ಫಾಲೋ ಅಪ್ ಮಾಡಿರುವಂತ ಎಲ್ಲ ಡಾಕ್ಯುಮೆಂಟ್ಸ್ಗಳು ಪತ್ರಕರ್ತರಿಗೆ ತೋರಿಸಿದ ಮೇಲೆ ನಾನು ಲೆಟರ್ ಕೊಟ್ಟೀನಿ ಅಂತ ಒಂದು ಸುಳ್ಳನ್ನ ಹೇಳಿದ್ರು. ಅದು ಕೂಡ ಯಾವತ್ತಂದ್ರೆ ನಂದೆಲ್ಲ ಫಾಲೋ ಅಪ್ ಆಗಿ ಮಂಜೂರಾಗಿದೆ, ಅದು ಹಿಂದಿನ ಡೇಟ್ ಹಾಕಿ ಒಂದು 8 ದಿನ ಮಾತ್ರ ಅದು ಲೆಟರ್ ಕೊಟ್ಟಿರುವಂತ ಗಮನಕ್ಕೆ ಬಂತು. ಆ ನಂತರ ಕಾರದಗಾ ಕೂಡ ನಾನೇ ಮಾಡಿದ್ದೀನಿ ಅಂತಂದ್ರು, ಅದು ಕೂಡ ಸಂಪೂರ್ಣ ಸುಳ್ಳು. ಅದಕ್ಕೆ ನಾನು ಮಾಡಿದ್ದೀನಿ ಅಂತೇಳಿ ಅಲ್ಲಿ ಕಾರ್ಯಕರ್ತರನ್ನ ಕರೆಸಿ ಉದ್ಘಾಟನೆ ಮಾಡುವಂತ ಒಂದು ರಾಜಕಾರಣನೂ ಕೂಡ ಮಾಡಿದ್ರು. ಆದ್ರೂ ಸಹಿತ ನಾವು ಎದಕ್ಕೂ ಕೂಡ ಹಿಂದೆ ಸರಿದೇನೆ. ಆ ಕಾರ್ಯಕ್ರಮ ನಾನೇ ಮಾಡಿದ್ದು, ಎಲ್ಲ ಡಾಕ್ಯುಮೆಂಟ್ಸ್ ಕೂಡ ಉದ್ಘಾಟನೆ ವೇಳೆಯಲ್ಲಿ ನಾನು ಪತ್ರಕರ್ತರಿಗೆ ಕೊಟ್ಟಿದ್ದೀನಿ. ಈ ರೀತಿಯಾಗಿ ಏನು ಸುಳ್ಳು ಹೇಳಿಕೆಗಳನ್ನ ಕೊಡ್ತಾರೋ ಅದಕ್ಕೆ ಉತ್ತರ ಈ 23ನೇ ತಾರೀಕಿನಂದು ಅವರು ಜನ ನಾವು ಕೊಡೋಕ್ಕಿಂತ, ನಾವು ಹೇಳೋಕ್ಕಿಂತ, ನಾವು ಸಮರ್ಥನೆ ಮಾಡೋಕ್ಕಿಂತ ಜನನೇ, ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದ ಜನನೇ ಅವರಿಗೆ ಉತ್ತರವನ್ನ ಕೊಡ್ತಾರೆ. ಮತ್ತು ಅದು ಮೇ 23ನೇ ತಾರೀಕು ನಿಮ್ಮೆಲ್ಲರಿಗೂ ಅದು ಸಾಕ್ಷಿ ಆಗ್ತದೆ ಅಂತಕ್ಕಂಥ ಒಂದು ಮಾತನ್ನ ಹೇಳೋದಕ್ಕೆ ಬಯಸ್ತೇನೆ.
ಈ ಸಂದರ್ಭದಲ್ಲಿ ಮಾಜಿ ಸಂಸದ ಅಮರ್ ಸಿಂಗ್ ಪಾಟೀಲ್, ಲಕ್ಷ್ಮಣ್ ಸವದಿ, ಬಿಜೆಪಿ ಜಿಲ್ಲಾಧ್ಯಕ್ಷ ಶಶಿಕಾಂತ್ ನಾಯ್ಕ್, ಲೋಕಸಭೆ ಬಿಜೆಪಿ ಅಭ್ಯರ್ಥಿ ಅಣ್ಣಾಸಾಹೇಬ್ ಜೊಲ್ಲೆ, ದುಂಡಪ್ಪ ಬೆಡವಾಡೆ, ಅಣ್ಣಾಸಾಹೇಬ್ ಚೌಗ್ಲೆ, ಜಗದೀಶ್ ಕವಟಗಿಮಠ್, ಸಂಜು ಅರ್ಗೆ ಮುಂತಾದವರು ಉಪಸ್ಥಿತರಿದ್ದರು.